ಇಲ್ಲ, ಆಕೆ ಗಂಗಾ ಹೇಳಿದ್ದು ಬರೋಬ್ಬರಿ ಐತಿ. ನಾನು ಬ್ಯಾಳತನ ಕುತ್ಕೊಂಡು ಯೋಚನೆ ಮಾಡಿದೆ, ನಮ್ಮ ಪಾರಿ ಹಿಂಗತಿ ಇರೋದು ಬರೋಬ್ಬರಿ ಅಲ್ಲ. ನಾ ಹೇಳಿದ್ರೆ ಮತ್ತೆ ಮಕ್ಕ ದಪ್ಪ ಮಾಡ್ಕೊಂಡು ಅಡ್ಡಾಡ್ತಾಳ ನಮ್ಮ ಪಾರಿ, ಬ್ಯಾಡ. ನಮ್ಮ ಮಲ್ಲಪ್ಪನ ಕೂಡ ಹೇಳಿಸಿ ಕಟ್ಕರಿಸಿ ಬಿಡ್ತೀನಿ ಅದನ್ನು. ಮತ್ತಾಕೇನು ಎಲ್ಲವ ಮತ್ತು ಯಾರು ಗಂಗಾ ಸುಳ್ಳು ಹೇಳ್ತಾರನ ಏನಾರು ಅಂದಿರ್ಬೇಕಿಕ್ಕಿ ನಮ್ಮ ಪಾರಿ, ನಮ್ಮ ಅತ್ತೆ ಹಂಗೆ ಹಿಂಗೆ ಅಂತೇಳಿ ಅಂದಲ್ಲಿ ಅಂತಾರ ಅವರು. ಇಲ್ಲ, ಯಾರ ಮನಸ್ಸಿನಾಗ ಏನೈತೆ ಅನ್ನೋದು ಗೊತ್ತಾಗಂಗಿಲ್ಲ. ಇದನ್ನ ಹಿಂಗೆ ಮಾಡಂಗಿಲ್ಲ ತಡಿ, ನಮ್ಮ ಮಲ್ಲ ಬರಲಿ, ಅವಂಗ ಹೇಳ್ತಾನೆ. ಮಲ್ಲಪ್ಪ ಎಲ್ಲಿ ಹೊಲ್ಕೊಂಟೇನೆಪ್ಪ?
ಹ್ಞೂ, ಇವತ್ತೇನೋ ಮಳೆ ಭಾಳ ಆಗಿತ್ತಂತ, ಮತ್ತು ಅದು ಇದು ನೀರು ನಿಂದ್ರಾಕ ಅದು ಒಂಥರ ಹೊಂಡದ ಥರ ಮಾಡಿಸಿದ್ವಲ್ ಬಿ, ಅದು ಏನೋ ಒಂದು ಈಟು ಒಡ್ಡು ಒಡ್ದತ್ತಂತ. ಅದಕ್ಕೆ ಒಂದು ಎರಡು ಆಳು ಹೇಳೀನಿ, ಬರ್ರಪ್ಪ ಅಂತೇಳಿ ಹೋಗಿರ್ತಾರೆ ಅವರು. ಈಗ ನಾನು ಹೊಕ್ಕೀನಿ, ಮುಂದೆ ನಿಂತ್ರ ಮಾಡ್ತಾರೆ, ಇಲ್ಲಾಂದ್ರೆ ಏನೂ ಮಾಡಂಗೇ ಇಲ್ಲ ಬೇ.
ಹ್ಞೂ ಹೌದು ಹೌದು ಯಪ್ಪ, ನೀನು ಕೂಡ ಒಂದು ಎರಡು ಮಾತು ಮಾತಾಡ್ಬೇಕಿತ್ತು.
ಯವ್ವ, ಸಂಜೆ ಮುಂದೆ ಬರ್ತೀನಿ, ಮಾತಾಡೋಣ ಅಂತ ತಗೋ.
ಇಲ್ಲಪ್ಪ, ಎರಡ ಮಾತು ನಿಂದರು, ನಾನು ನಿನ್ನ ಕೂಡ ಮಾತಾಡಬೇಕು. ಬಾ ಕುಂದ್ರ ಬಾ ಇಲ್ಲಿ.
ಒಲ್ಲೆ ಅಂದ್ರೆ ಸಿಟ್ಟು ಮಾಡ್ಕೊತಾಳ, ಏನು ಮಾಡೋದಪ್ಪ. ಹ್ಞೂ, ಏನು ಹೇಳ್ಬೇ?
ಅಲ್ಲಲ್ಲ ಮಲ್ಲಪ್ಪ, ಇದೇನು ಚಂದ ಅಲ್ಲ ಚಾಳಲ್ಲ ನೋಡು. ಈಗ ಪಾರಿ ಅವು ಚೂಡಿದಾರದು ಹಾಕೊಂಡು ಅಲ್ಲೇನೋ ಅದೇನೋ ಸಾಂಗ ಪಾಂಗ್ ಅಂತ ಮಾಡ್ಕೊಂಡಾರಲ್ಲ, ಅಲ್ಲೇನೋ ಡಾನ್ಸ್ ಪಾನ್ಸ್ ಮಾಡ್ತಾರಂತೆಪ್ಪ. ಹಾಂ, ಇದು ಎದಕ್ಕೆ ಬೇಕಾಗಿತ್ತು ನಮ್ಮ ಪಾರಿಗೆ?
ನಿನಗೆ ಯಾರು ಹೇಳಿದ್ರು ಬೇ?
ಇವ್ರಷ್ಟು ಕುಣಿಯೋದನ್ನ ಮಂದಿ ಎಲ್ಲ ನೋಡ್ಯಾರ, ನನಗೆ ಹೇಳಿದ್ರು, ಅಯ್ಯ ನಿನ್ನ ಸೊಸಿಗೆ ಏನು ಬಂದತ್ತೇವ, ಎಷ್ಟು ಬುದ್ಧಿ ಇದ್ದಾಕೆ ಅಂತ ಅಂತಿದ್ವಿ, ನಿನ್ನ ಸೊಸಿ ಏನಿವ ಈಗ ಆಕಿನೂ ಕುಣಿಯಾಕತ್ತಾಳ ಬಿಡು ಅಂತಂದ್ರು. ನೋಡಪ್ಪ, ಚಂದಲ್ಲ ಚಾಳಲ್ಲ, ಅವು ಏನೋ ಭಗವಾನ್ ಗತೆ ಹಾಕೊಂಡು ಅಡ್ಡಾಡ್ತಾಳ ಅವನ್ನ. ಏನೋ ಆಪ್ರೇಷನ್ ಆಗಿತ್ತು ಹೋಗ್ಲಿ ಬಿಡು ಅಂತ ನಾನು ಸುಮ್ಮನೆ ಇದ್ದೆ. ಈಗೇನು ದಿನ ಅವನ ಭಗವಾನ ಹಾಕೊಂಡು ಅಡ್ಡಾಡ್ತಾಳ. ಆಕೆ ಬೇಕಿದ ಅಲ್ಲ ದಿಂಗಲಾಡಿ ರೇಣಿ, ಆಕಿನ ಒಬ್ಬಾಕಿನ ಜೋಡ್ ಮಾಡ್ಕೊಂಡ್ಬಿಟ್ಟಾಳ. ಆಕಿ ಈಕಿ ಆಕಿ ನೀಲಿ ಉಟ್ರು ಕೂಡಿ ಈಗ ಎಬ್ಬಿಸಿ ಬಿಟ್ಟಾರ ನೋಡಿ ಹಿಂಗತಿ. ಏನಪ್ಪ ಇದು ಚಂದಲ್ಲ ಚಾಳೆ ಅಲ್ಲ ನೋಡು, ಮಂದೆಲ್ಲ ಆಡ್ಕೊಳಕತ್ತಾರ. ಹ್ಞೂ, ನಮ್ಮ ಮನೆ ವಿಷಯ ಎಲ್ಲ ಹೋಗಿ ಅಲ್ಲಿ ಹೇಳ್ತಾಳಂತ ನೋಡು ನಮ್ಮ ಪಾರಿ.
ಯವ್ವ, ಯಾರೇ ಹೇಳಿದ್ರು ಅಂತೇಳಿ ಅದನ್ನು ಕೇಳಾಕತ್ತಿ ಬಿ? ಪಾರಿ ಹೆಂಗದಾಳ ಅಂತ ನಿನಗೆ ಗೊತ್ತಿಲ್ಲನ? ನಮ್ಮ ಮನೆ ವಿಷಯ ಇನ್ನೊಬ್ರ ಹತ್ರ ಏನು ಹೇಳ್ತಾಳನ ಆಕಿ? ಹೇಳಿದ್ರು ರೇಣಾವ್ರ ಮುಂದೆ, ಆಮೇಲೆ ಅವರು ನೀಲವಕ್ಕರ ಮುಂದೆ ಅಷ್ಟೇ ಹೇಳ್ತಾಳೆ, ಇನ್ನೊಬ್ರ ಹತ್ರ ಹಂಗತಿ ಹೇಳಂಗಿಲ್ಲ ಬೇ.
ಸುಮ್ ಕುಂದ್ರಪ್ಪ, ನಾನು ಹಂಗೆ ತಿಳ್ಕೊಂಡಿದ್ದೆ. ಹ್ಞೂ, ನನಗೂ ಗೊತ್ತಾತು ಹಿಂದೆಗಡೆ. ಅದೇನಪ್ಪ ತಮ್ಮ ಬ್ಯಾಡ ಆಕಿನ, ಈಗ ನಾನು ಹೋಗಬೇಡ ಅಂತ ಏನಿ ಅಂದ್ರೆ ಸಿಟ್ಟು ಮಾಡ್ಕೊಂತಾಳ ಮಲ್ಲಪ್ಪ, ಅದಕ್ಕೆ ನೀನೇ ಹೇಳ್ಬಿಡು ಹೋಗಬೇಡ ಅಂತೇಳಿ, ಅವು ಭಗವಾ ಪಗವಾ ಹಾಕೋಬೇಡ ಅಂತ ಹೇಳಾಕಿಗೆ. ಎತ್ತಿ ಎಷ್ಟು ಚಂದ ಕಾಣಕತ್ತೀವಿ ನೀನು. ಆಗ ಒಲ್ಲೆ ಅಂದ್ರೂ ಕೇಳವಲ್ರಿ. ಒಲ್ವೇ ನಾವೊಮ್ಮೆ ಹಾಕೊಂಡಿಲ್ಲ ಇಂತಾವ ಗ್ಯಾ ಒಲ್ವೇ ಓ ಒಲ್ವ ಯವ್ವ. ಅಯ್ಯೋ ಆಂಟಿಯಾರು ಹಾಕೊಂತಾರ, ನೀವು ಹಾಕೊಳಕ್ ಒಲ್ಲೆ ಅಂತೀನಿ ನಾನು. ಎಷ್ಟು ಚಂದ ಆಗೈತಿ ನಿಮಗೆ. ಅಯ್ಯೋ ಬಾ ಚಂದ ತಡ್ರಿ, ಒಂದು ಪುಟ್ಟ ತೆಗಿತೀನಿ. ಈಗ ನಾ ಹೇಳೋಣ ಏನು ತಿಳ್ಕೊಂತಾಳ, ತಪ್ಪು ತಿಳ್ಕೊಂತಾಳಪ್ಪ ರೀ. ಮತ್ತು ಈಗ ಮೊನ್ನೆ ಅದು ಆಪ್ರೇಷನ್ ಪಾಪ್ರೇಷನ್ ಆಗೈತೆ ಆಕಿಗೂ, ಅದಕ್ಕೆ ನೀನು ಒಂದು ಈಟು ತಿಳಿಸಿ ಹೇಳಿಪ್ಪ ಆಕಿಗೆ. ಹಾಂ
ಅಲ್ಲಿ ಬಿ paaru ಹೆಂಗದಳ ಅನ್ನೋದು ನಿನಗೂ ಗೊತ್ತು, ನನಗೂ ಗೊತ್ತು. ಈಗ ದಡಗ್ನ ನಾ ಹೆಂಗೆ ಅನ್ನಕ್ಕೆ ಬರ್ತೈತಿ? ಅಲ್ವೇ, ನಮಗೋಸ್ಕರ ಪಾರಿ ಎಷ್ಟೆಲ್ಲ ಮಾಡ್ಯಾಳ. ಈಗೇನೋ ಅದು ಪಾಪ ಗೆಳತಿಯರು ಕೂಡಿ ಕೂಡಿ ಆ ಒಂದು ತಾಸು, ದಿನದಾಗ ಒಂದೇ ತಾಸು ಆಕೆ ಅಲ್ಲಿ ಕುಂತ್ಕೊಂಡು ಆ ಗೆಳತಿಯರ ಜೊತೆ ಅವರು ಎಲ್ಲರ ಜೊತೆ ನಕ್ಕೊಂತ ಆಡ್ಕೊತ ಇರ್ತಾಳೆ ಬಿಡು ಬಿ. ಅದನ್ನೂ ಬ್ಯಾಡಂದ್ರೆ ಹೆಂಗೆ ಬಿ ಯವ್ವ?
ಈ ಮನ್ಯಾಗ ನನ್ನ ಮಾತು ಯಾರು ಕೇಳ್ತಾರ ತಗೋ. ನಮ್ದು ಏನೈತಿಪ್ಪ? ನಾವು ಭೂಮಿ ಪಾರಾಗಿ ಕುಂತೀವಿ. ಏನು ಮಾಡೋದು, ಆ ದೇವ್ರ ಲಗುನ ಕರ್ಕೊಂಡು ಹೋಗವಲ್ಲ ನೋಡು.
ಇತ್ತ ತಾಯಿ ಮಾತು ಕೇಳ್ಬೇಕಾ ಏನು ಏನು ಹೆಂಡ್ತಿ ನೋಡ್ಬೇಕಾ? ಏನು ಮಾಡೋದಪ್ಪ ದೇವ್ರೆ, ಈ ಗಂಡ್ಮಕ್ಳಿಗೆ ಒಂದು ತಿಕ್ಲಾಟ ನೋಡು. ಯಾವಾಗ ಸಿಟ್ಟು ಮಾಡ್ಕೊಬೇಡ, ನಾ ಎಲ್ಲ ಹೇಳ್ತೇನೆ ತಗೋ. ಅಯ್ಯೋ ಸಾಕಾಗಿ ಹೋಗುತ್ತ. ಮನೆ ಕೆಲಸ ಮಾಡೋದು ಭಾಳ ಕಷ್ಟ. ಹೊರಗೆ ಹೋಗಿ ದುಡ್ಕೊಂಬರೋದು ಬೇಸಿ. ಇದ್ಯಾ ನನ್ನ ಮಗ ಹೇಳ್ಯಾನ, ಪಾತ್ರೆ ತೊಳಿಲಿ, ಪಾತ್ರೆ ಡಬ್ಬಾಕ್ಲಿ, ಬಟ್ಟಿ ತೊಳಿಲಿ, ಬಟ್ಟಿ ಒಣಗಾಕ್ಲಿ, ಪರ್ಶಿ ಒರೆಸ್ಲಿ, ಕಸ ಗೂಡಿಸ್ಲಿ. ಯಾರಿಗೆ ಬೇಕಪ್ಪ? ಬ್ಯಾಡಪ್ಪ ಬ್ಯಾಡ, ಇದು ನನ್ನ ಕೈಲಿ ಆಗ್ಲಾರ್ದ ಮಾತು, ಇದು ಒಂದಿನದ ಮಾತಲ್ಲ. ಇನ್ನು ನನ್ನ ಕೈಲಿ ನೀಗಂಗಿಲ್ಲ. ನಾ ಏನಾರ ಕೆಲಸ ಹುಡುಕ್ತೀನಿ, ಇಲ್ಲ ಅಂದ್ರೆ ನನ್ನ ಹೆಂಡತಿ ನನ್ನ ಪರ್ಮನೆಂಟಾಗಿ ಮನೆ ಒರ್ಸಕ್ಕೆ ಇಟ್ಬಿಡ್ತಾಳೆ. ನಮ್ಮವ್ವ ಇದ್ದಲ್ಲಿನ ನನಗೆ ಊಟ ತಂದು ತಿನ್ನಿಸ್ತಿದ್ಲು, ಸಿಟ್ಟು ಮಾಡ್ಕೊಂಡ್ರೆ ಎಬಿಸಿ ಹಾಲು ಕುಡಿಸ್ತಿದ್ಲು. ಇದು ಏನು ಕರ್ಮಾನಪ್ಪ ದೇವ್ರೇ.
ಆನಂದ, ಇಲ್ಲಿ ಬಂದು ಕುಂತ್ಕೊಂಡು ಇವತ್ತ ನನ್ನ ಫ್ರೆಂಡ್ಸ್ ಎಲ್ಲ ಮನೆಗೆ ಬರ್ತಾರಂತ ಏನಿ, ನೀ ಹಿಂಗತಿ ಕುತ್ಕೊಂಡ್ರೆ ಹೆಂಗ?
ಏನ ಎಲ್ಲ ಕೆಲಸ ಮಾಡಿನಲ್ಲ, ಮುಗೀತು, ನನಗೆ ಆಗಂಗಿಲ್ಲಪ್ಪ. ಇನ್ನು ನನಗೆ ಕೆಲಸ ಮಾಡೋದು ನಿಗಂಗಿಲ್ಲ ನೋಡು. ಇನ್ನೇನಿದ್ರು ನೀನ ಮಾಡ್ಕೊ, ನನ್ನ ಕೈಲಿ ಆಗ್ಲಾರ್ದ ಮಾತಿದು.
ಅಯ್ಯೋ, ನಿಂದೊಳೆ ಕತೆ ಆಯ್ತು. ಮತ್ತೆ ಇದನ್ನೆಲ್ಲ ಮಾಡೋರು ಯಾರು? ನೀ ಮಾಡ್ಬೇಕಪ್ಪ, ಇನ್ಯಾರು ಮಾಡ್ತಾರ? ನನ್ನ ಮೊಮ್ಮಗಳು ದುಡ್ಕೊಂಡ್ಬಂದು ಮಂದಿ ಕೊಡ್ತಾನ ಇಲ್ಲಲ್ಲ, ನಿನ್ನ ಮನೆಗೆ ತಂದು ಹಾಕಳ ಇಲ್ಲ, ಮತ್ತೆ ನೀನ ಮಾಡ್ಬೇಕು ದಗದಾನ. ಮನ್ಯಾಗ ಖಾಲಿ ಕುಂತ ನಿಂದರಿ ಏನೈತಿ?
ಅಲ್ಲಿ ಬೇ ಅಮ್ಮ, ಎಲ್ಲ ತೆಗ್ದ ನಾನು ಮಾಡ್ತೀನಿ. ತೀರ ಕೆಲ್ಸಕ್ಕೆ ಹೋಗ್ತೀನಿ ಅಂದು ತೀರ ಬಂದು ಈಚೆ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಕಡ್ಡಿ ಇಡಕ್ಕೆ ಬರಂಗಿಲ್ಲನ? ನನಗೂ ಬ್ಯಾಸರ ಆಗೈತ್ವ, ನನಗಿನ್ನು ಮಾಡೋಕೆ ಆಗಂಗಿಲ್ಲ.
ಆಗಂಗಿಲ್ಲ ಅಂದ್ರೆ ಹೆಂಗೆಪ್ಪ? ಮತ್ತೆ ಕುಂತ ತಿಂದ್ರ ಕುಡಿ ಕಾಣಿಸಲ್ಲಂಗಿಲ್ಲ ಅಂತ. ಮತ್ತೆ ಕುಂತ್ಕೊಂಡ್ ತಿಂದ್ರೆ ಹೆಂಗಿದು? ಮತ್ತೆ ಹೊರಗನು ದುಡಿಯಾಕ ಒಲ್ಲಿ, ಆ ಮನೆಯನ್ ದಗದ ಮಾಡಾಕನು ಒಲ್ಲೆ ಅಂದ್ರೆ ಹೆಂಗೋ? ಹಿಂಗ ಮಾಡ್ತಾನ ನೋಡು. ದಗದ ಮಾಡಂದ್ರೆ ಹ್ಞೂ ಅಂತಾನ. ನಾನು ಆಫೀಸ್ಗೂ ಹೋಗ್ಬೇಕು, ಮನೆ ದಗದ ಎಲ್ಲ ಮಾಡಬೇಕು, ಯಾವಾಗಂತ ಮಾಡಲಿ ನಾನು? ನಾನು ಹೇಳಿದ್ದೇನು ಮಾಡಂಗೇನೇ ಇಲ್ಲ. ಇವತ್ತು ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಾರ, ಅದಕ್ಕೆ ಒಂದು ಸ್ವಲ್ಪ ಅಡುಗೆ ತಯಾರು ಮಾಡಂದ್ರೆ ಆಹಾ ಅಂತ ನೋಡು. ನೋಡಪ್ಪ ಆನಂದ, ನಾನು ನೀ ಚಲೋ ಅದಿ ಅಂತೇಳಿ ನಿನಗೆ ನನ್ನ ಮೊಮ್ಮಗಳನ್ನ ಕೊಟ್ಟಿನಿ. ನೀನೇ ಹಿಂಗತಿ ಮಾಡಿದ್ರಿ ಹಂಗ?
ಅಲ್ಲಿ ಬೇ, ನಿನ್ನ ಮೊಮ್ಮಗಳನ್ನ ಚಂದ ಇಟ್ಕೊಂಡಿನಿ, ಏಟ್ ಅಂತೇಳಿ ಮಾಡಲಿ ಬೇ ಅಮ್ಮ, ನನಗೆ ನೀಗಂಗಿಲ್ಲವ ಇನ್ನು. ಅಲ್ಲಿ ಬೇ, ನಮ್ಮವ್ವ ಒಂದ್ಸರಿ ನೀರು ಕೇಳಿದ್ರೆ ನೀರು ಕೊಡ್ತಿದ್ದಿಲ್ಲ ನಾನು. ಅಂಥದ್ರಾಗ ಎಲ್ಲ ತೆಗ್ದ ಮಾಡ್ತೀನಿ, ಇನ್ನೂ ಮಾಡೋಣ ಅಂತಾಳ. ಏನು ನನಗೂ ಆಸರ ಬೇಸರ ಅನ್ನೋದಿಲ್ಲ.
ಅಯ್ಯ, ದುಡ್ಡು ತರ್ತಾಳಪ್ಪ ನನ್ನ ಮೊಮ್ಮಗಳು. ಮತ್ತು ಹರಾಮಿ ಹಂಗೆ ಕುಂತ್ಕೊಂಡು ತಿಂದ್ರೆ ಬರ್ತತನಪ್ಪ? ನಿನಗೂ ದುಡುದು ದುಃಖ ಬಡಿದು ಆದ್ರೆ ಬ್ಯಾಣಿ ಗೊತ್ತಿಲ್ಲಪ್ಪ, ಅದಕ್ಕೆ ಮಾತಾಡ್ತಿ. ನನ್ನ ಮೊಮ್ಮಗಳು ಏನು ತುಸ ಪಿಸ ರೊಕ್ಕ ತರ್ತಾಳನ? ತಿಂಗಳ 50,000 ರೂಪಾಯಿ ತರ್ತಾಳ. ಮತ್ತು ಮಾಡಬೇಕಾಗತ್ತ ಎಂತಿ ಕೈ ಅಂದಾಗದಾನು. ಹಿಂಗೆ ಹೇಳ್ಬೇ ನೀನು, ಏನು ಮಾಡಕ್ಕವಲ್ಲ ಅಂತಾನ. ಬರೀ ಆರಾಮಾಗಿ ಕುತ್ಕೊಂಡು ತಿಂತೀನಂದ್ರೆ ಮಾಡೋರು ಯಾರು ಹೇಳಿ ನೋಡುನು.
ಅದಕ್ಕೆ ಏನು ಮಾಡೋಣ ಅಂದ್ರೆ, ನಿಂದು ಇಷ್ಟು ಪಗಾರ ಐತ್ಲಾ, ಬಾಂಡೆ ತಿಕ್ಕಕ್ಕೆ ಒಂದು ಮಿಷಿನ್ ತರುನು. ಈಗೇನು ಮಾರ್ಕೆಟ್ನಾಗ ಸಿಗ್ತದವು, ಅರಿಬಿಗೆ ಒಂದು ಮಿಷಿನ್ ತರುನು. ಮನೆ ಒರ್ಸಕ್ಕೆ ಒಂದು ಅವು ಮಿಷಿನ್ ಸಿಗ್ತತಿ, ಸೆಟ್ ಮಾಡಿ ಇಟ್ಬಿಟ್ರು ಮನೆ ಒರ್ಸೋದಾಗತ್ತೆ. ಮತ್ತು ಇನ್ನೇನೈತಿ, ಅಡುಗೆ ಮಾಡೋದಲ್ಲ, ಅಡುಗೆ ನಾ ಮಾಡ್ತೀನಂತ. ನನಗೆ ಇದು ಒರ್ಸೋದು ತೊಳೆಯೋದು ಬಳಿಯೋದು ಆಗಂಗಿಲ್ಲ. ಇವ್ನು ತೊಗೊಂಡ್ ಬಂದ್ಬಿಡು, ಮುಗಿದು ಹೋತು.
ಯಾಕಪ್ಪ ನನ್ನ ಮೊಮ್ಮಗಳು ಯಾಕೆ ತರ್ಬೇಕು ಅವನ್ನ? ಹ್ಞೂ, ದುಡ್ದುನು ದುಡಿಬೇಕು, ಮತ್ತು ಇವನ್ನೆಲ್ಲ ತಂದು ಕೊಡ್ಬೇಕು. ನಿಮ್ಮ ಮನ್ಯಾಗ ಆ ಖಾಲಿ ಕುಂತ್ಕೊಂಡು ತಿನ್ನವನ ಹೇಳ ಎಂಥದ್ದು ಬಿಸಿ ನೀನು. ನನ್ನ ಮೊಮ್ಮಗಳನ್ನ ಚಂದಾಗಿ ಇಟ್ಕೊಂತಿ ಅಂದ್ರೆ ನನ್ನ ಮೊಮ್ಮಗಳ ಹೊರಗೆ ಹೋಗಿ ದುಡಿಯೋಂಗಾತು. ನಿಮ್ಮ ಮನ್ಯಾಗ ಕುಂತ್ಕೊಂಡು ಹರಾಮಿ ತಿಂತೀನಂದ್ರೆ ಹೆಂಗ ತಮ್ಮ ಇದು?
ನೋಡಮ್ಮ, ಹೊಳ ಮಳ ಹರಾಮಿ ತಿಂತಾನ ಅನ್ನಕ್ಕೆ ಹೋಗ್ಬೇಡ ನೀನು.
ನಮ್ಮ ಮಗ ಎದುರು ಮಾತಾಡ್ತಿ? ಇಷ್ಟೆಲ್ಲ ಮಾತಾಡವ ಒಂದಿನ ಹೊರಗೆ ಹೋಗಿ ಕೆಲಸ ಮಾಡಿ ಸಂಪಾದನೆ ಮಾಡ್ಕೊಂಬಾ, ಗೊತ್ತಾಗತ್ತ. ನನ್ನ ಮೊಮ್ಮಗಳ ತರ್ತಾಳಲ್ಲ, ಆ ಅಷ್ಟ್ ರೊಕ್ಕ ತಗೊಂಬಾ ತಿಂಗಳ ನೋಡುನು.
ಯಾಕೆ ಬೇ, ನನಗೇನು ದುಡಿಯೋ ಯೋಗ್ಯತೆ ಇಲ್ಲ ಅಂತ ಮಾಡಿಯಾನ?
ಹ್ಞೂ, ಐತೆ ಐತಿ ಯೋಗ್ಯತೆ ಎಷ್ಟೈತೆ ಅನ್ನೋದು ನನಗೆ ಗೊತ್ತಿಲ್ಲನ. ಅದಲ್ಲ, ನಿನಗೆ ಎಷ್ಟು ಕೊಡ್ತಾರ, ನಿನ್ನ ಕಲ್ತಿರೋದಕ್ಕೆ ನಿನ್ನ ಯೋಗ್ಯತೆಗೆ ಎಷ್ಟು ಕೊಡ್ತಾರ ಅನ್ನೋದು ಗೊತ್ತೈತಿ. ಅದ 10,000 ರೂಪಾಯಿ, ಅದಕ್ಕಿಂತ ಹೆಚ್ಚಿಗೆ ಕೊಡಂಗಿಲ್ಲ ನಿನಗೆ. ನೀ ಎಷ್ಟು ದಿವಸ ಶಾಣೆ ಆದಿ ಅನ್ನೋದು ಗೊತ್ತೈತಿ. ಹ್ಞೂ, ನೀನು ಕೊಡೋದು ಅಟ್ಟ.
ನೀನು ನನಗೆ ಮಾತಾಡಕತ್ತಿ, ನಾನು ನೀನು ಕಟ್ಕೊಂಡಿರೋ ಗಂಡ. ಹೋಗ್ಲಿ ಬಿಡು, ಏನೋ ಹಿಂದೆ ತಿಳ್ಕೊಂತಿ ನಾ ತಿಳ್ಕೊಂತಿ, ಹಿಂದೆ ಸುಧಾರಿಸ್ತಿ ನಾ ಸುಧಾರಿಸ್ತಿ ಅಂತ ಅನ್ಕೊಂಡೆ. ನೀನು ನನ್ನ ಪ್ರೀತಿನ ದುರುಪಯೋಗ ಮಾಡ್ಕೊಳಕತ್ತೀನ? ನನಗೆ ದುಡಿಯೋ ಯೋಗ್ಯತೆ ಇಲ್ಲ ಅಂತಂತಿ?
ಹೌದು ಅಂತೀನಿ ನಾನು. ಯಾಪ ಆನಂದಪ್ಪ, ಮಾತಾಡೋದು ಸುಲಭ ಅಲ್ಲ. ಹ್ಞೂ, ಕಣ್ಣು ಮೂಗು ಹಿಗ್ಗಿಸಿ ಮಾತಾಡ್ದಂಗಲ್ಲ ಅದು. ನೀ ಎಷ್ಟು ಸ್ವಾಭಿಮಾನಿ ಮನುಷ್ಯ ಆಗಿದ್ದೆ ಅಂದ್ರೆ ಏನ್ತಿನ್ನ ಆ ಹೊರಗೆ ಕಳಿಸ್ಲಾರ್ದ ನೀನ ದುಡ್ಡು ತಂದು ಹಾಕಿದ್ದಿ. ನಿನಗೆ ಯೋಗ್ಯತೆ ಇಲ್ಲ ಅಂತಲ್ಲ ನನ್ನ ಮೊಮ್ಮಗಳು ಹೊರಗೆ ದುಡಿಯಾಕ ಹೊಂಟಿರೋದು.
ಏನಿಲ್ಲ ನನಗೆ, ಏನು ಆಸ್ತಿ ಇಲ್ಲ, ಮನಿ ಇಲ್ಲ, ಏನು ಬೇಕು ಇನ್ನು?
ಹ್ಞೂ, ಆಸ್ತಿ ಐತೆ ಐತೆ ಅಂದ್ರೆ ದುಡಿದ್ರ ಬರ್ತೈತಿ, ದುಡಿಲಾರ್ದ ಬರ್ತೈತನ? ಯಾವುದಾದ್ರೂ ದುಡ್ದಾಗ ಬರೋದು. ಅದಕ್ಕೆ ಏನು ಗೊತ್ತೈತೆ ಯವ್ವ? ಅಲ್ಲ, ಅವ್ರವ್ವ ಏನಾರ ಕಲ್ಸಿದ್ರ ಅದಕ್ಕೆ ಗೊತ್ತಾದಿತ್ತನ್ನ. ಕುಂತ್ಕೊಂಡು ತಿನ್ನೋದು ಗೊತ್ತೈತೆ, ಅದಕ್ಕೆ ಅವ ಕುಂತ್ಕೊಂಡು ತಿಂತಾನ. ಹೊರಗೆ ಹೋಗಿ ದುಡಿದ್ರ ಅವ್ರವ್ವ ಕಲ್ಸಿದ್ರ ಹೊರಗೆ ಹೋಗಿ ದುಡಿಯಪ್ಪ ಅಂತ ಕಲ್ಸಿದ್ರ ಅವನು ಕಲ್ಕೊಂತಿದ್ದ.
ನೋಡ್ಬೇ ಅಮ್ಮ, ಹೊಳಮಳ ನಮ್ಮವನ ಬಗ್ಗೆ ಅನ್ನಕ್ಕೆ ಹೋಗ್ಬೇಡ. ನಮ್ಮವ್ವ ನನಗೆಲ್ಲ ಮಾಡ್ಯಾಳ, ಇನ್ನೂ ನಮ್ಮವನ ನಾನು ಚಂದ ನೋಡ್ಕೊಂಡಿಲ್ಲ.
ಅಯ್ಯಯ್ಯಪ್ಪ, ಅವೊಂದು ಇಟ್ಕೊಂಡಿಯಲ್ಲ. ಆ ನಿಮ್ಮವ್ವ ಏನು ಮಾಡಿದ್ಲು? ನಿನ್ನ ಕೈಯಾಗ ಕೊಟ್ಟಿರೋದು ಒಂದು ಚಂಬ, ಏನೋ ಒಂದು ಮನೆ ಬಿಟ್ಟು ಒಂದು 2 ಎಕರೆ ಹೊಲ ಹಚ್ಚಿದ್ರೆ ಮಾತು ಮುಗಿದು ಹೋತನ. ಆ ಏನು ನಿನಗೇನು ಗಾವಂಗ ಐತೆನೆ ಹಿಂದೆ ಇಟ್ಟೆಲ್ಲ ಮಾತಾಡಕ? ಮೊದ್ಲ್ಯಾಕ ಯಪ್ಪ ಮಾಡಿ ತೋರಿಸು, ನಾನು ಇಷ್ಟು ದುಡ್ಡು ತಂದು ತೋರಿಸ್ತೀನಿ ಅಂತೆ ತೋರಿಸು. ಹಿಂದೆಗಡೆ ಈ ದೊಡ್ಡ ದೊಡ್ಡ ಮಾತು ಮಾತಾಡಕಂತಿ. ಹೋಗೋಗಿ ಶಾಣೆ ಅದಿ ಹೋಗು, ಅದೇನೋ ತೆಗ್ದ ಮಾಡನ್ಲಲ್ಲ, ಮಾಡಿ ಹೋಗು, ಅವ್ರಿಗೆ ಗೆಳತಿಯರು ಬರ್ತಾರಂತ.
ನಾನು ತೋರಿಸ್ತೀನಿ, ಒಮ್ಮಿಲ್ಲ ಒಮ್ಮೆ ತೋರಿಸ್ತೀನಿ.
ಮಾಡಿ ತೋರಿಸು, ಬರೀ ಬಾಯಿ ಮಾತಿಲ್ಲ ಮಾತಾಡೋದಲ್ಲ.
ನಾನು ತೋರಿಸ್ತೀನಿ. ಇದನ್ನೆಲ್ಲ ಮಾಡ್ಕೊಂಡು ನನಗೆ ಇರೋಕ್ಕಾಗಂಗಿಲ್ಲ.
ನೋಡಮ್ಮ ಹೆಂಗೆ ಹೋದಿವ, ಎಲ್ಲಿ ಹೊಂಟಿ ನೀನು?
ನಾ ಎಲ್ಲಾರ ಯಾಕೆ ಹೋಗುವಲ್ನೇ ಕಾಳ, ನಿನಗೆ ಯಾಕೆ ಬೇಕು? ನಿನಗೆ ಗಂಡ ಬೇಡ, ರೊಕ್ಕ ಬೇಕಾಗೈತಿ, ಅಲ್ಲೇ ರೊಕ್ಕ ಇಟ್ಕೊಂಡಿರು.
ಹೋಲ್ ಬಿಡಮ್ಮ ಮಗಳ. ಹಾಂ, ಎಲ್ಲಿ ಹೊಕ್ಕತಿ? ಇಷ್ಟೆಲ್ಲ ಮಾತಾಡ್ತತಿ. ಕಿಸೆದಾಗ 4 ರೂಪಾಯಿ ಇಲ್ಲ. ಹಾಂ, ತಿರುಗಾಡಿ ಬಂದು ಹೊಟ್ಟೆ ಸಿತಿ ಅಂದ್ರೆ ತಿರುಗಾಡಿ ಬಂದು ತಾನು ಕುಳ್ ತಿಂತತಿ. ನಡಿ, ಅವ್ರು ಯಾರೋ ನಿಮ್ಗೆ ಗೆಳತಿಯರು ಬರ್ತಾರಂದೆಲ್ಲ, ನಡಿ ಒಳಗೆ ನಡಿ. ಇದನ್ನ ನನ್ನ ಗಂಡ ಅಂತೆ ಪರಿಚಯ ಮಾಡಿದ್ರೆ ಸಾಕುನು ಅಸಹ್ಯ ಆಕಿತ್ತು. ನಡಿ, ಚಲೋ ಆತು. ನಿನ್ನ ಗೆಳತ್ಯಾರು ನಿನ್ನ ಗಂಡ ಏನು ಮಾಡ್ತಾನಂದ್ರೆ ಹೇಳಕ್ ನಿನಗೂ ಸುಮಾರು ಆಕಿತ್ತು. ಹ್ಞೂ, ಮನ್ಯಾಗ ಬಾಂಡೆ ತಿಕ್ಕೊಂದು ಐತಿ ಅದು ಅಂತೇಳಿ ಅನ್ನಕ ಹೋಗೈತಿ. ಹೋಲ್ ಬಿಡು ತನ್ನಗ.
ಆದರೂ ಇವಂದು ಗಮಂಡ್ ಭಾಳ ಐತೆ ಅಮ್ಮ. ಹ್ಞೂ, ಅದು ಎದಕ್ಕೈತೆ ಅನ್ನೋದು ಗೊತ್ತೈತಿ. ನೀನು ಇನ್ನು ಮ್ಯಾಗಿದ್ದ ಹಂಗೆ ಮಾಡಬೇಡ ಅವಂಗ. ಹ್ಞೂ, ಈ ಆಸ್ತಿ, ಹೊಲ, ಈ ಮನಿ ಇವೆಲ್ಲ ನನ್ನ ಹೆಸರಲ್ಲೇ ಬರೀ. ಬರೋದೆ ಅಂದ್ರೆ ನಾನು ನಿನ್ನ ಕೂಡಿರ್ತೀನಿ, ಇಲ್ಲ ಮನೆ ಬಿಟ್ಟು ಹೋಗ್ತೀನಂತೆ ಹೆದರಿಕೆ ಹಾಕು. ಅದನ್ನಷ್ಟು ನಿನ್ನ ಹೆಸರಲ್ಲೇ ಬರೆಸ್ಕೋ. ತಾನ ಹಿಂದೆಗಡೆ ಹೆಣ್ಣ ಯಾದಂಗೆ ಹಾಕನ, ಒಟ್ಟು ನಿನ್ನ ಕೈಯಾಗ ಕೊಟ್ಟಿರ್ತಾನಲ್ಲ, ಹೆಣ್ಣ ಯಾದಂಗೆ ಹಾಕನ ಕುಂದಿರ್ತಾನ ಕೈ ಇಟ್ಕೊಂಡು. ಹ್ಞೂ, ನೀ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ತಾನ. ನಡಿ, ಅದ್ರಾಗ ಏನೈತಿ, ದೊಡ್ಡಾಗದ. ಹ್ಞೂ, ಅಷ್ಟೇ ಮಾಡ್ತೀನಿ ತಡಿ.